ಇದು ಜಪಾನ್. ಇಲ್ಲಿನ ಜನಜೀವನದ ಬಗ್ಗೆ ಒಂದು ಸಂಶೋಧನಾತ್ಮಕ ವರದಿ ಪ್ರಸಾರವಾಗಿತ್ತು. ಇಲ್ಲಿನ ಜನ ಸದಾ ಖುಷಿ ಖುಷಿಯಾಗಿ ಇರ್ತಾರಂತೆ, ಬಹಳ ಸುಂದರವಾಗಿ ಕಾಣ್ತಾರಂತೆ. ತೊಂಬತ್ತು ಶೇಕಡಕ್ಕಿಂತ ಹೆಚ್ಚು ಜನ ನೂರಾರು ವರ್ಷ ಬದುಕ್ತಾರಂತೆ. ಹೌದಾ, ಹೀಗೂ ಉಂಟಾ? ಇದರ ರಹಸ್ಯ ಏನು? ನಾವು ಈ ರಹಸ್ಯಗಳನ್ನ ಕಲಿತುಕೊಂಡ್ರೆ ನೂರಾರು ವರ್ಷ ಬದುಕಬಹುದು. ಪ್ರತಿದಿನ ಪ್ರತಿಕ್ಷಣ ಸುಂದರವಾಗಿ ಕಾಣಬಹುದು, ಸುಂದರವಾದ ಬದುಕನ್ನ ಬದುಕಬಹುದು. ಇದೇ ಇವತ್ತಿನ ವಿಶೇಷ, ನೂರಾರು ವರ್ಷ ಬದುಕುವ ರಹಸ್ಯ. ಅಂತಾರಾಷ್ಟ್ರೀಯ ಮಾನವ ಸಂಪನ್ಮೂಲ ತರಬೇತುದಾರ ಖ್ಯಾತ ಡಾಕ್ಟರ್ ಬಿ ಎಸ್ ಗುರುದಕ್ಷಿಣ್ ಅವರು ಈ ಬಗ್ಗೆ ವಿವರಿಸ್ತಾ ಹೋಗ್ತಾರೆ. ಇದೊಂದು ಅತ್ಯಂತ ಮುಖ್ಯವಾದ, ಪ್ರತಿಯೊಬ್ಬರೂ ನೋಡ್ಲೇಬೇಕಾದಂತಹ ವಿಡಿಯೋ. ದಯವಿಟ್ಟು ಎಲ್ರೂ ಕೂಡ ನೋಡಿ, ಎಲ್ರಿಗೂ ಕೂಡ ಶೇರ್ ಮಾಡಿ.
ಜಪಾನಲ್ಲಿ ಒಂದು ಹಳ್ಳಿನಲ್ಲಿ ಸಂಶೋಧನೆ ಮಾಡಿದಾಗ ನೈಂಟಿ ಪರ್ಸೆಂಟ್ ಜನರು ನೂರಿಪ್ಪತ್ತು ವರ್ಷ ನೂರ ಮೂವತ್ತು ವರ್ಷ ಬದುಕಿದ್ದಾರೆ. ಆದರೆ ಭಾರತ ದೇಶದಲ್ಲಿ ಕೇವಲ ಅರುವತ್ತು ವರ್ಷಕ್ಕೆ ಜನ ಸಾಯ್ತಾರೆ. ಇದಕ್ಕೆ ಕಾರಣ ಏನು? ನಾವು ಯಾಕೆ ನೂರಿಪ್ಪತ್ತು ವರ್ಷ ನೂರ ಮೂವತ್ತು ವರ್ಷ ಬದುಕಬಾರ್ದು? ಜಪಾನಿಯರ ಒಂದು ರಹಸ್ಯ ಏನು? ಅದನ್ನು ನಾನು ಇವಾಗ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಗೆಳೆಯರೇ. ನಾನು ಡಾಕ್ಟರ್ ಬಿ ಎಸ್ ಗುರುದಕ್ಷಿಣ್, ಅಂತಾರಾಷ್ಟ್ರೀಯ ಮಾನವ ಸಂಪನ್ಮೂಲ ತರಬೇತುದಾರ ಹಾಗೂ ಪುಸ್ತಕಗಳ ಬರಹಗಾರ. ನಮಸ್ಕಾರ. ವಿಡಿಯೋವನ್ನು ತಾವೆಲ್ಲರೂ ಕೊನೆಯವರೆಗೂ ನೋಡಿ, ಇದು ಒಂದು ಅದ್ಭುತವಾದ ವಿಷಯ. ಅವರು ಯಾಕೆ ನೂರಿಪ್ಪತ್ತು ವರ್ಷ ಬದುಕ್ತಾರೆ, ನಾವು ಭಾರತೀಯರು ಬೇಗ ಬೇಗ ಯಾಕೆ ಸಾಯ್ತೀವಿ, ಇದಕ್ಕೆ ಕಾರಣ ಏನು ಅಂತ ಯೋಚನೆ ಮಾಡಿದಾಗ, ಸಂಶೋಧಕರು ಎರಡೂ ದೇಶಗಳಲ್ಲಿ ಸತತವಾಗಿ ಆರು ವರ್ಷಗಳು ಸಂಶೋಧನೆಯನ್ನು ಮಾಡ್ತಾರೆ. ಜಪಾನ್ನವರು ಯಾಕೆ ನೂರಿಪ್ಪತ್ತು ವರ್ಷ ಬದುಕ್ತಾರೆ, ಭಾರತೀಯರು ಯಾಕೆ ಅರುವತ್ತು ವರ್ಷಕ್ಕೆ ಸಾಯ್ತಾರೆ? ಆವರೇಜ್ ಏಜ್ ಆವರೇಜ್ ಏಜ್ ಭಾರತೀಯರದು ಅರುವತ್ತು ವರ್ಷ, ಇವ್ರು ಯಾಕೆ ಸಾಯ್ತಾರೆ? ಆರು ವರ್ಷಗಳ ನಂತರ ಸತತವಾದ ನಿರಂತರವಾದ ಸಂಶೋಧನೆಯ ನಂತರ ಒಂದು ವರದಿ ಬರುತ್ತೆ. ಜಪಾನೀಸು ನೂರಿಪ್ಪತ್ತು ವರ್ಷ ಬದುಕೋಕ್ಕೆ ಕಾರಣ ಏನು, ಭಾರತೀಯರು ಅರುವತ್ತು ವರ್ಷಕ್ಕೆ ಸಾಯೋದಕ್ಕೆ ಕಾರಣ ಏನು? ಯಾಕೆ ಅಂದರೆ ಅವರು Japanese people are happy people, happy people are busy people, busy people are relaxed people, friendly people, kind hearted people, helping people, loving people, caring for each other. That's why they live longer life.
But whereas in India ನಾವು ಅನ್ಹ್ಯಾಪಿ ಪೀಪಲ್, ನಾವು ಸದಾಕಾಲ ಸಂತೋಷವಾಗಿರುವ ಜನರಲ್ಲ. ನೀವು ನೋಡಿ, ಜನರನ್ನೆಲ್ಲ ನೋಡಿ, ಒಂದು ಬಸ್ ಹತ್ತಿ ಬಸ್ಸಲ್ಲಿ ಮುಂದೆ ಹೋಗ್ಬಿಟ್ಟು ಬಸ್ಸಲ್ಲಿ ಕೂತ್ಕೊಂಡ್ರು ಎಲ್ಲ ಪ್ರಯಾಣಿಕರನ್ನ ನೋಡಿ, ಒಂದು ಸರ್ಕಲಲ್ಲಿ ನಿಂತ್ಕೊಳ್ಳಿ, ಸರ್ಕಲಲ್ಲಿ ನಿಂತ್ಕೊಂಡು ಅಲ್ಲಿ ಓಡಾಡೋ ಜನಗಳನ್ನೆಲ್ಲ ನೋಡಿ, ಒಂದು ಕ್ಲಾಸ್ ರೂಮಲ್ಲಿ ನೋಡಿ, ಎಲ್ಲ ಜನರನ್ನ ಸುಮ್ಮನೆ ಅಬ್ಸರ್ವ್ ಮಾಡಿ. ಒಂದು ಮಾಲಲ್ಲಿ ಹೋಗಿ ಎಷ್ಟು ಜನದ ಮುಖದಲ್ಲಿ ನಗು, ಸಂತೋಷ, ಉತ್ಸಾಹ, ಲವಲವಿಕೆ ಅಂತ ಇದೆ ಅಂತ ಹೇಳಿ ನೋಡೋಣ. ನೈಂಟಿ ಪರ್ಸೆಂಟ್ ಜನರು ಸಪ್ಪಗೆ, ದುಃಖದಲ್ಲಿ, ನೋವಿನಲ್ಲಿ, ಕಷ್ಟದಲ್ಲಿ ಇರೋದು ಅವ್ರ ಮುಖದಲ್ಲಿ ಕಾಣಿಸುತ್ತೆ. Face index the mind of a person ಅಂತ ಕರಿತೀವಿ ನಾವು. ಯಾಕೆ ನಾವು ನಾವು ಭಾರತೀಯರು ನಕಾರಾತ್ಮಕವಾದ ಆಲೋಚನೆಗಳಲ್ಲಿರ್ತೀವಿ. ನಾನು ಸಂತೋಷವಾಗಿರಬೇಕು ಅಂದರೆ ಇನ್ನೊಬ್ಬರಿಗೆ ಅಸಂತೋಷ ಅಸಂತೋಷಗೊಳಿಸ್ತೀನಿ. ಹಾಗಾಗಿ ನಾನೇನಾಗ್ತೀನಿ, ನನ್ನ ನೆಗೆಟಿವ್ ಎನರ್ಜಿ ಬರುತ್ತೆ. ವಯಸ್ಸಾಗೋದ್ರಿಂದ ಯಾರೂ ಮುದುಕರಾಗಲ್ಲ. ನಮ್ಮ ಆತ್ಮಸ್ಥೈರ್ಯವನ್ನು, ಉತ್ಸಾಹವನ್ನು, ಆತ್ಮ ಸಂತೋಷವನ್ನು ಕಳ್ಕೊಳ್ಳೋದ್ರಿಂದ ನಾವು ಮುದುಕರಾಗ್ತೀವಿ. ಚರ್ಮ ಸುಕ್ಕುಗಟ್ಟುತ್ತೆ, ಬೆನ್ನು ಬಾಗುತ್ತೆ, ಮುಖ ಕಾಂತಿಹೀನವಾಗುತ್ತೆ, ಕಣ್ಣುಗಳು ಒಳಗಡೆ ಹೋಗುತ್ತೆ. ನೀವು ನೋಡಿದ್ದೀರಾ, ಇಪ್ಪತ್ತು ವರ್ಷ ವಯಸ್ಸಾಗಿರೋರು ನಲವತ್ತು ವರ್ಷದವ್ರ ಥರ ಕಾಣಿಸ್ತಾರೆ, ನಲವತ್ತು ವರ್ಷ ವಯಸ್ಸಾಗಿರೋರು ಇಪ್ಪತ್ತು ವರ್ಷದವ್ರ ಥರ ಕಾಣ್ತಾರೆ. ಯಾಕೆ? ಯಾಕೆಂದರೆ ಒತ್ತಡಗಳು, ನಾವು ತೆಗೆದುಕೊಳ್ತಿರುವ ಆಹಾರ ಪದ್ಧತಿ, ನಮ್ಮ ಸಂಬಂಧಗಳು, ನಮ್ಮ ನೆಗೆಟಿವ್ ಆಟಿಟ್ಯೂಡ್ಗಳು, ಇವೆಲ್ಲವೂ ಕಾರಣ ಆಗುತ್ತೆ. ಈ ಎಲ್ಲವೂ ಕಾರಣಕ್ಕೋಸ್ಕರ ಭಾರತೀಯರು ಬೇಗ ಬೇಗ ಸಾಯ್ತಾರೆ. ಹಾಗಾದರೆ ನಾವು ನೂರಿಪ್ಪತ್ತು ವರ್ಷ, ನೂರ ಮೂವತ್ತು ವರ್ಷ ಬದುಕೋದು ಅಂದರೆ ಏನು ಮಾಡಬೇಕಾಗುತ್ತೆ? ಹಾಗಾದರೆ ಏನು ಮಾಡಬೇಕಂದ್ರೆ ಸೇಮ್ ಜಪಾನೀಸ್ ಅವ್ರು ಏನು ಮಾಡ್ತಾಯಿದ್ದಾರೆ, ಆ ಒಂದು ಆಹಾರ ಪದ್ಧತಿ, ಆ ಒಂದು ಮಾನಸಿಕವಾದ ಪದ್ಧತಿಗಳನ್ನ ನಾವು ಅಳವಡಿಸ್ಕೋಬೇಕಾಗುತ್ತೆ. ನಾನು ಸದಾ ಖುಷಿಯಾಗಿರಬೇಕು, ಇನ್ನೊಬ್ಬರನ್ನ ಖುಷಿ ಪಡಿಸ್ಬೇಕು. Be happy and make others to be happy, but don't be happy by making others to be unhappy. ಈ ಒಂದು ಸತ್ಯಾಂಶವನ್ನು ನಾವು ನೆನಪಲ್ಲಿಟ್ಕೊಂಡು ಪ್ರತಿದಿನ ಸಕಾರಾತ್ಮಕವಾಗಿ ಯೋಚನೆ ಮಾಡಬೇಕು, ನಕಾರಾತ್ಮಕ ಭಾವನೆಗಳಿಂದ ಹೊರಗಡೆ ಬರಬೇಕು. Feeling good is important, thinking good is important, looking good is important, expressing good is important, enjoying good is important. We should learn to enjoy each and every moment of our life so that we can live longer life. ಅದರ ಉದ್ದೇಶ ಏನಪ್ಪ ಅಂದರೆ, ಬಹಳ ಬಹಳ ವರ್ಷಗಳು, ನೂರಾರು ವರ್ಷ ಬದುಕಬೇಕು ಅಂದರೆ ಸಂತೋಷವಾಗಿರಬೇಕು, ಖುಷಿ ಖುಷಿಯಾಗಿರಬೇಕು. ದುಃಖದಲ್ಲಿದ್ದರೆ, ನೋವಲ್ಲಿದ್ದರೆ, ಕಷ್ಟದಲ್ಲಿ ಬಳಲ್ತಾ ಇದ್ದರೆ ಅದರಿಂದ ಪ್ರಯೋಜನ ಇಲ್ಲ. ಹಾಗೆಯೇ ಆ ಸಂಶೋಧನೆಯಲ್ಲಿ ಕೊನೆಯಲ್ಲಿ ಒಂದು ಇಂಪಾರ್ಟೆಂಟ್ ವರದಿಯನ್ನು ಹೇಳ್ತಾರೆ. ಏನಪ್ಪ ಅದು ವರದಿ ಅಂದರೆ, if you want to be happy, make others to be happy. If you want to look beautiful, Be happy, be happy, be happy. If you want to be happy, make others to be happy, others to be happy. This is the secret of success. ಇದು ಬಹಳ ವರ್ಷಗಳು ಬದುಕೋದಕ್ಕೆ ಜಪಾನೀಸವರಿಂದ ನಾವು ಕಲಿಬೇಕಾಗಿರುವಂತಹ ವಿದ್ಯೆ. ಹಾಗಾಗಿ ಗೆಳೆಯರೇ, ನಾವು ಇವತ್ತಿನಿಂದ ನೆಗೆಟಿವ್ ಥಾಟ್ಸನ್ನ ಕಮ್ಮಿ ಮಾಡೋಣ. ಈಗ ಎರಡು ರೀತಿ ಜನ ಇರ್ತಾರೆ ದೇಶದಲ್ಲಿ. ಎರಡು ರೀತಿ ಜನಗಳನ್ನು ನಾವು ಮಾಡ್ತೀವಿ. ಒಂದೇನು ಅಂದರೆ ಪಾಸಿಟಿವ್ ಆಟಿಟ್ಯೂಡ್ ಪೀಪಲ್ ಅಂತ, ನೆಗೆಟಿವ್ ಆಟಿಟ್ಯೂಡ್ ಪೀಪಲ್ ಅಂತ. ಪಾಸಿಟಿವ್ ಆಟಿಟ್ಯೂಡ್ ಪೀಪಲ್ ಅಂದರೆ ಯಾರು? ಸಕಾರಾತ್ಮಕ ಆಲೋಚನೆ ಇರುವಂಥ ವ್ಯಕ್ತಿಗಳು. ನೆಗೆಟಿವ್ ಆಟಿಟ್ಯೂಡ್ ಪೀಪಲ್ ಅಂದರೆ ಯಾರು? ನಕಾರಾತ್ಮಕ ಆಲೋಚನೆ ಇರುವಂಥ ವ್ಯಕ್ತಿಗಳು. ಹಾಗಂದರೆ ಏನು? ನಕಾರಾತ್ಮಕ ಯಾವಾಗಲೂ ಅವ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಏ, ನಿನ್ನ ಕೈಲಿ ಇದಾಗಲ್ಲ, ನೀನು ಮಾಡೋಕ್ಕಾಗಲ್ಲ, ನಿನ್ನ ಕಷ್ಟ ಇದೆ, ಆಮೇಲೆ ಇವೆಲ್ಲ ನಮ್ಗೆ ಆಗೋದು ಆಗ್ಬರಲ್ಲ, ಈ ಥರದ್ದು ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಸೆವೆಂಟಿ ಪರ್ಸೆಂಟ್ ಜನ ನಮ್ಮ ದೇಶದಲ್ಲಿ ಸೆವೆಂಟಿ ಪರ್ಸೆಂಟ್ ಅವರ ಸಮಯವನ್ನು ಅವನಿಂಗೆ ಇವನಿಂಗೆ, ಅವರಿಂಥರು ಇವರಿಂಥರು, ಆ ಸರ್ಕಾರ ಹಂಗಂತೆ, ಈ ಸರ್ಕಾರ ಹಿಂಗಂತೆ, ಅವಳೆಲ್ಲ ಹೋಗಿದ್ಲು ಇವಳೆಲ್ಲ ಹೋಗಿದ್ಲು, ಬರೀ ಇಂಥದ್ದು ಮಾತಾಡ್ಕೊಂಡೇನೆ ಅವರ ಜೀವನದ ಅತ್ಯಂತ ಅಮೂಲ್ಯವಾದ ಸೆವೆಂಟಿ ಪರ್ಸೆಂಟ್ ಸಮಯವನ್ನು ವೇಸ್ಟ್ ಮಾಡ್ಕೊಳ್ತಾರೆ. ಹಾಗಾಗಿ ಅವರಲ್ಲಿ ನೆಗೆಟಿವ್ ಎನರ್ಜಿ ಬರುತ್ತೆ. ಹಾಗಾದರೆ ನಾವೇನು ಮಾಡಬೇಕು? ಇದರಿಂದ ಏನು ಪ್ರಯೋಜನ ಇಲ್ಲ. ನೀವು ನೋಡಿ ಜನಗಳನ್ನೆಲ್ಲ ಸುತ್ತಮುತ್ತ ನೋಡಿ, ದಯವಿಟ್ಟು ನೋಡಿ ಒಂದು ಸಾರಿ ನಿಮ್ಮ ಮನೆ ಪಕ್ಕದಲ್ಲಿ, ನಿಮ್ಮ ಮನೆ ಕುಟುಂಬದಲ್ಲಿ, ನಿಮ್ಮ ಫ್ರೆಂಡ್ಸ್ ಅವ್ರನ್ನೆಲ್ಲ ನೋಡಿ, ಬೆಳಗ್ಗೆಯಿಂದ ಅವ್ರು ಏನು ಮಾಡ್ತಾ ಇರ್ತಾರೆ ಅಂತ ಕೇಳಿ ನೋಡಿ. ಅವ್ರು ಹಿಂಗಂತೆ, ಇವ್ರು ಹಿಂಗಂತೆ, ಅಲ್ಲಿ ಹಿಂಗಾಯ್ತಂತೆ, ಇಲ್ಲಿ ಹಿಂಗಾಯ್ತಂತೆ, ಅವ್ನು ಇಂಥವ್ನು ಹಿಂಗೆ ಮಾತಾಡ್ತಾ ಇರ್ತಾರಲ್ವಾ? ಇದರಿಂದ ಅವ್ರು ಯಾರು ಇಂಪ್ರೂವ್ ಆಗ್ತಾರಾ? ಇಲ್ಲ. ಇಂಥದನ್ನೆಲ್ಲ ನಾವು ಬಿಡಬೇಕು. ನಾವು ಯೋಚನೆ ಮಾಡಬೇಕಾದ್ರದ್ದು ಒಂದೇ, ನಾನು ಹುಟ್ಟಿರೋದು ಏನಾದರೂ ಸಾಧನೆ ಮಾಡೋಕ್ಕೆ, ನಾನು ವಿದ್ಯಾವಂತ ಆಗಬೇಕು, ಬುದ್ಧಿವಂತ ಆಗಬೇಕು, ಯಾವುದಾದ್ರೂ ಒಂದು ವಿಷಯದಲ್ಲಿ ನಾನು ಪರಿಣಿತಿ ಹೊಂದಬೇಕು, ನಾನು ಶ್ರೀಮಂತ ಆಗಬೇಕು, ನಾನು ಸದಾ ಸಂತೋಷವಾಗಿರಬೇಕು, ನನ್ನ ಕೈಲಾದನ್ನು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ಈ ರೀತಿ ಬದುಕೋಕ್ಕೆ ಶುರು ಮಾಡಬೇಕು. ಆಗ ಆ ಮನುಷ್ಯನಿಗೆ ಆಯುಷ್ಯ ಹೆಚ್ಚುತ್ತೆ, ವಯಸ್ಸೇ ಆಗಲ್ಲ, ವಯಸ್ಸಾಗದ ಶರೀರ, ಮುಪ್ಪಾಗದ ಮನಸ್ಸು ನಮಗೆ ಬರುತ್ತೆ. ಇದು ಭಾಳ ಭಾಳ ಇಂಪಾರ್ಟೆಂಟ್ ರಹಸ್ಯ. ಗೆಳೆಯರೇ, ಈ ವಿಷಯ ತಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಎಲ್ರಿಗೂ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಉದ್ದೇಶ ಇಷ್ಟೇ, ಡಾಕ್ಟರ್ Guru Dakshin ನಾನು, ನನ್ನ ಉದ್ದೇಶ ಇಷ್ಟೇ, ಎಲ್ಲರೂ ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಹೊಂದಲಿ, ಎಲ್ಲರೂ ಎಲ್ಲ ಕಡೆ ಆನಂದವಾಗಿರಲಿ, ಎಲ್ಲರಿಗೂ ಸುಖ ಸಂತೋಷ ಲಭಿಸಲಿ ಅನ್ನೋದೇ. ಅದಕ್ಕೋಸ್ಕರ ನಾವು ಎಲ್ಲ ವಿ ಜನರಿಗೆ ಒಂದು ಪ್ರೇರಣಾತ್ಮಕ ವಿಡಿಯೋಗಳನ್ನ ಮಾಡ್ತಾಯಿದ್ದೀವಿ, ಎಜುಕೇಟ್ ಮಾಡ್ತಾಯಿದ್ದೀವಿ. ತಮ್ಮೆಲ್ಲರ ಬೆಂಬಲ ಇರಲಿ. ನಮಸ್ಕಾರ. God bless you.
ಮುಂದಿನ ವಿಡಿಯೋಗಳಿಗೆ ನಿರೀಕ್ಷಿಸಿ. ಈ ವಿಡಿಯೋವನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.